ಆ ಜಾಗದಲ್ಲಿ ಚಿನ್ನದಂತ ಬೆಲೆ ಬಾಳು ಮಣ್ಣಿದೆ. ಇದರ ಮೇಲೆ ವಕ್ರದೃಷ್ಟಿ ಬೀರಿರುವಂತಹ ಲೂಟಿಕೋರರು ರಸ್ತೆ, ಕಟ್ಟಡ ಸೇರಿದಂತೆ ವಿವಿಧ ಕಾಮಗಾರಿಗಳಿಗೆ ಬಳಸುವಂತಹ ಗಟ್ಟಿಯಾದ ಮಣ್ಣನ್ನ ಕೊಳ್ಳೆ ಹೊಡಿತಿದ್ದಾರೆ. ಈ ಮಾಫಿಯಾದಲ್ಲಿ ಬಿಜೆಪಿಯ ಮಾಜಿ ಶಾಸಕರ ಹೆಸರು ಕೇಳಿಬರ್ತದೆ.
ಭೂತಾಯಿಯ ಒಡಲನ್ನೇ ಬಗೆಯಲಾಗ್ತಿದೆ. ಚಿನ್ನದಂತೆ ಬೆಲೆ ಬಾಳುವ ಮಣ್ಣನ್ನು ಲೂಟಿ ಹೊಡಿತಿದ್ದಾರೆ. ಜೆಸಿಬಿಗಳ ಘರ್ಜನೆ, ಲಾರಿಗಳ ಓಡಾಟ. Raichur ಜಿಲ್ಲೆಯಲ್ಲಿ ರಾಜಾರೋಷವಾಗಿ ಅಕ್ರಮವಾಗಿ ಮರಂ ಅಥವಾ ಗಟ್ಟಿ ಮಣ್ಣಿನ ದಂಧೆ ಎಗ್ಗಿಲ್ಲದೆ ನಡೀತಿದೆ. ಭೂಮಿ ಒಡಲು ಬಗೆದು ಅಕ್ರಮವಾಗಿ ಮರಂ ಗಣಿಗಾರಿಕೆ. Basavaraj Dadesugur ವಿರುದ್ಧ ಮಾಫಿಯಾ ಆರೋಪ. ರಾಯಚೂರಿನಲ್ಲಿ ಅಕ್ರಮ ಮರಳು ದಂಧೆ ಕುಖ್ಯಾತಿ ಪಡೆದಿದೆ. ಇದೇ ರೀತಿ ಸಿಂಧನೂರು ತಾಲೂಕಿನ ಬೂದಿವಾಳ ಗ್ರಾಮದ ವ್ಯಾಪ್ತಿಯ ಸರ್ವೆ ನಂಬರ್ 278/3ರ ಜಮೀನುಗಳಲ್ಲಿ ಅಕ್ರಮವಾಗಿ ಮರಂ ಗಣಿಗಾರಿಕೆ ನಡೀತಿದೆ. ಗಣಿ ಮತ್ತು ಭೂವಿಜ್ಞಾನ ಇಲಾಖೆಯಿಂದ ಪರವಾನಗಿ ಪಡೆಯದೆ ಗ್ರಾವೆಲ್ ಕೊಳ್ಳೆ ಹೊಡಿತಿದ್ದಾರಂತೆ. ಕಳೆದ 2 ವರ್ಷಗಳಿಂದ ಸರ್ಕಾರಕ್ಕೆ ರಾಜಧನ ನೀಡದೆ ಕೋಟಿ ಕೋಟಿ ವಂಚನೆ ಮಾಡಲಾಗ್ತಿದೆಯಂತೆ. ಬಿಜೆಪಿಯ ಮಾಜಿ ಶಾಸಕ Basavaraj Dadesugur ವಿರುದ್ಧ ಅಕ್ರಮ ಗಣಿಗಾರಿಕೆ ನಡೆಸುತ್ತಿರುವ ಆರೋಪ ಕೇಳಿಬಂದಿದೆ.
ಇಲ್ಲಿ ಅವ್ಯಾಹತವಾಗಿ ಕೋಟ್ಯಾಂತರ ರೂಪಾಯಿ ವಂಚನೆ ಮಾಡಲಾಗ್ತದೆ. ಸರ್ಕಾರಕ್ಕೆ ಏನು ರಾಜಧನ ಭರಿಸಬೇಕಾಗಿತ್ತು, ಯಾವುದೇ ರಾಜಧನ ಭರಿಸಿಲ್ಲ. ಇಲ್ಲಿವರೆಗೂ ಗಣಿ ಇಲಾಖೆ ಕಡೆಯಿಂದ ಯಾವುದೇ ಅನುಮತಿ ತೆಗೆದುಕೊಂಡಿಲ್ಲ. ಹಾಗೆಲ್ಲ ಎಲ್ಲವದನ್ನು ನಿಯಮಗಳನ್ನು, ಕಾನೂನುಗಳನ್ನು ಬದಿಗೊತ್ತಿ ತಮ್ಮ ಪ್ರಭಾವವನ್ನು ಬಳಸಿ, ಇವರು ಮಾಜಿ ಶಾಸಕರಾದ Basavaraj Dadesugur ತಮ್ಮ ಪ್ರಭಾವವನ್ನು ಬಳಸಿ ನಿರಂತರವಾಗಿ ಇಲ್ಲಿ ಅಕ್ರಮ ಮರಂ ಗಣಿಗಾರಿಕೆ ನಡೀತಾ ಇದೆ.
ಈ ಹಿಂದೆ 2024ರ ಜನವರಿಯಲ್ಲಿ ಜಮೀನು ಮಾಲೀಕ ಅಪ್ಪರಾವ್ ವಿರುದ್ಧ ಗಣಿ ಮತ್ತು ಭೂವಿಜ್ಞಾನ ಇಲಾಖೆ ಅಧಿಕಾರಿಗಳು ಸಿಂಧನೂರು ಠಾಣೆಯಲ್ಲಿ ಕೇಸು ದಾಖಲಿಸಿದ್ರು. ಕೆಲವೇ ದಿನಗಳ ಬಳಿಕ ಮತ್ತೆ ಈ ಜಾಗದಲ್ಲಿ ಅಕ್ರಮ ಮರಂ ದಂಧೆ ಆರಂಭಿಸಲಾಗಿದೆ. 2024ರ ಡಿಸೆಂಬರ್ನಲ್ಲಿ ಆ ಜಾಗದಲ್ಲಿ ಅಕ್ರಮ ಮರಂ ಗಣಿಗಾರಿಕೆ ನಡೆದಿಲ್ಲ ಅಂತ ಅಧಿಕಾರಿಗಳು ಹಿಂಬರಹ ನೀಡಿದ್ದಾರೆ. ಇನ್ನು ಈ ವಿಷಯದಲ್ಲಿ ತಮ್ಮ ಹೆಸರು ಕೇಳಿ ಬರ್ತಿದ್ದಂತೆ ಮಾಜಿ ಶಾಸಕ Basavaraj Dadesugur ಪ್ರತಿಕ್ರಿಯಿಸಿದ್ದಾರೆ. ರೈತರು ಕೆರೆಗಳನ್ನ ಮಾಡಲು ಭೂಮಿಯಾಗಿದ್ದಾರೆ, ದೂರುದಾರ ಜಗದೀಶ್ ಲಂಚ ಕೇಳಿದ್ದು ಕೊಟ್ಟಿಲ್ಲ ಅಂತ ನನ್ನ ವಿರುದ್ಧ ಆರೋಪಿಸುತ್ತಿದ್ದಾರೆ ಎಂದಿದ್ದಾರೆ.
ಹೊಲಕ್ಕಾಗಿ ತೋಡಂಥ ಕೆಲಸ ಇವತ್ತು ಭಾಳ ಸುಬ್ಬರಾವ್ ಅವರೆಲ್ಲರೂ ಹೊಲಕ್ಕಾಗಿ ತೋಡ್ಕೊಂಬಂಥ ಕೆಲಸ ಇವತ್ತು ಕೆರೆಗಳು ತೋಡೋದ್ರಲ್ಲಿ ತಾವೆಲ್ಲ ಬಂದು ದಾದಾ ಮಾಮೂಲು ಕೇಳಿದರು. ದಾದಾ ಮಾಮೂಲು ಕೇಳಿದಾಗಲೇ ಅಲ್ಲಿರೋಂಥ ರೈತರು ಯಾರು ಇಲ್ಲ, ಕೊಡಂಗಿಲ್ಲ ಒಂದರ ಸಲುವಾಗಿ ಮಾಧ್ಯಮದ ಮಿತ್ರರನ್ನ, ಅಧಿಕಾರಿಗಳನ್ನ ಕರ್ಕೊಂಬಂದು ಹಲವಾರು ಇವತ್ತು ಭಾಳಷ್ಟು ಜನರನ್ನ ಕರ್ಕೊಂಬಂದು ಅಕ್ರಮವಾಗಿ ತೋಡ್ತಾರೆ ಅಂತೇಳಿ ಕೇಸಿ ಇವತ್ತು ಪ್ರೆಸ್ ಮೀಟ್ ಮಾಡಿ ಮಾಜಿ ಶಾಸಕರ ಬೆಂಬಲ ಐತೆ ಅಂತೇಳಿ ಕೇಸಿ ಸುಳ್ಳು ಹೇಳಿಕೆ ಅಂತ ಕೊಡೋಂಥ ಕೆಲಸ.
ಅಕ್ರಮವಾಗಿ ಭೂಮಿ ಬಗೆದು ಬೆಲೆಬಾಳು ಮಣ್ಣನ್ನ ಮಾಜಿ ಶಾಸಕ ಲೂಟಿ ಹೊಡಿತಿದ್ದಾರೆ ಅನ್ನೋ ಆರೋಪ ಕೇಳಿಬಂದಿದೆ. ಇದರಲ್ಲಿ ಗಣಿ ಮತ್ತು ಭೂವಿಜ್ಞಾನ ಇಲಾಖೆ ಅಧಿಕಾರಿಗಳು ಶಾಮೀಲಾಗಿದ್ದಾರಾ ಅನ್ನೋದು ತನಿಖೆ ನಂತರ ಬಯಲಾಗಬೇಕು. ಭೀಮೇಶ್ ಪೂಜಾರಿ, TV9, Raichur.